Hello everyone, welcome back to my YouTube channel. So ಇವಾಗ ನಾನು ನಮ್ಮ ಅಪ್ಪ ಅಮ್ಮ ಜೊತೆ ಎಳ್ನೀರು ಇಳ್ಸೋಕ್ಕೆ ಹೋಗ್ತಾ ಇದ್ದೀನಿ ಗೈಸ್, ನಮ್ಮ ಅಂಕಲ್ ಅವರ ತೋಟದಲ್ಲಿ. ಇದು apple tree guys, apple apple.
Apple, apple, red, red apple, very, very sweet apple.
ಇದು ಮಾವಿನಕಾಯಿ ಮರ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಇಲ್ಲಿ ಎಷ್ಟೊಂದು ಐಟಮ್ಸ್ ಇತ್ತು ಗೈಸ್. ಕಳ್ಳನ ಮಕ್ಕಳು ಎಲ್ಲ ಎತ್ಕೊಂಡೋಗಿ ಸ್ಕ್ರ್ಯಾಪ್ಗೆ ಹಾಕೊಂಡು ದುಡ್ಡು ಇಸ್ಕೊಂಡಿದ್ದಾರೆ. ಎಷ್ಟೊಂದು ಈ ಥರ ಕಂಬಿಗಳು ಎಲ್ಲ ಎತ್ಕೊಂಡು ಹೋಗ್ಬಿಟ್ಟವ್ರೆ ಬೇವರ್ಸಿ. ಇದು ಸೀತಾಫಲ, ಅದು ಚೇಪೆಕಾಯಿ, ಇದು ಆ್ಯಪಲ್, ಅಲ್ಲಿ ಮಾವಿನಕಾಯಿ. ಗಾಯ್ಸ್, ಇವಾಗ ನಾವು ನಾವಲ್ಲ ನಮ್ಮಪ್ಪ ಎಳ್ನೀರು ಇಳಿಸ್ತಾರೆ, ನೋಡೋಣ ಬನ್ನಿ. ನೋಡಿ ನನ್ನ ಸುತ್ತ ಹೆಂಗಿದೆ, ಫುಲ್ಲು ಗಿಡ ಬೆಳ್ಬಿಟ್ಟೈತೆ. This is called sapota guys. Guys ಜೋರ್ಗ. దాన్ని ఇప్పియాల ತಾನೆ ఆపకుంది ఎట్లా ఇప్పించేది? ಹ್ಞೂ ಇಡ್ಸ್ಕೋ ಡ್ಯಾಡಿ. ಬಟ್ಲು ಕ್ಯಾರಿಯರ್. ಇದು ಇಳಿಸಿರೋದು ಗೈಸ್. ಇವಾಗ ಇನ್ನೂ ಇದೆ ಆ ಕಡೆ ಎಲ್ಲ ಇಳಿಸ್ಬೇಕು. ಬಿಸಿಲು ಗಾಯ್ಸ್, ಊಟ ಮಾಡಿಲ್ಲ, ಸುಸ್ತಾಗ್ತಿದೆ.
ఆ ఎంకల్ ఉండదు కింద.
ಐತೆ ನಂಗನಿಯಾ
ఎండ.
ಇಲ್ಲಿ ಹಾಕಿ ಬಿಡಕ್ಕಿದ್ರೆ ಬ್ಯಾಡ ಕಮ್ಮಿ ಮೇಲೆ.
ಕೆರೆ ಬೇವರ್ಸಿ. హాయ్.
ಹ್ಞೂ
చిన్నదే కదా, అట్లా ఎక్కే కయల్దా.
ಬಂದ್ರೆ ಕಾತಿ ಇರ್ತದೆ ತಂಬೋದು. ಕಾತಿ ಕಾತಿ.
ಏನ್ ಕಾಚಿ?
ದಾರ ಕಾಲಿ
ఎండ ఇట్లా ఎండ ಇಲ್ಲ.
ಮತ್ತೆ ಮತ್ತೆ.
మెత్తగా ఉండవి, చూసుకొని ఎక్కు డాడీ.
ಏ ಅದೇನು ತಂಬೋಗದ್ನ ದಾರದ.
ಇಲ್ಲ, ಜಾರ್ ಬಿಡ್ತದೆ.
తిక్లప్ప.
ಅಲ್ಲ.
ಇದು ಈ ಫಸ್ಟ್ ಟೈಮ್ ಬರ್ತಾ ಅರ್ಧ. ಅದ ಮತ್ತೆ ಇಲ್ಲಿ ಎಲ್ಲಿ ನಿಲ್ತದ ಈಚೆ ಕಡೆಯ ಕರೆಕ್ಟಾಗಿ ಇರ್ತದ. ಬಿಡು, ಹಗ್ಗ ಬಿಡು, ಬಿಡು.
ಹಿಂಗ ఉందా డాడీ దాంట్లో? ನೋಡಿ ಇದು, ಇದಕ್ಕೇನಂತಾರೆ ನಂಗೆ ಗೊತ್ತಿಲ್ಲ. ಏ ಇದು ಹಣ್ಣು. ಡ್ಯಾಡಿ ಡ್ಯಾಡಿ ಅಂಜೂರ್ ಹಣ್ಣಾಗಿದೆ. ಟಂಟಡಾವ್ ನೋಡಿ ಇಲ್ಲಿ ಎರಡು ಅವು ಬಿತ್ತು ಮೇಲೆ. I think ಇದು ಚೆರ್ರಿ ಅನ್ಕೊತೀನಿ. ಚೆರ್ರಿನಾ? ಲಾಸ್ಟ್ ಟೈಮ್ ಕಿತ್ಕೊಂಡು ಹೋಗಿದ್ವಿ. ಇರೇ ಗೂಗಲಲ್ಲಿ ನೋಡ್ತೀನಿ. ಚೆರ್ರಿ ಅಲ್ಲ ಗಾಯ್ಸ್, ಇದು ಕಾಫಿ ಅಂತೆ. ಕಾಫಿ ಕಾಫಿ ಕವರೇ ತರಲಿಲ್ಲ ನಾನು, ಯಾವುದ್ರಲ್ಲಿ ಹಾಕ್ಕೊಳ್ಳೋದು? ಟ್ರೈ ಮಾಡ್ತೀನಿ ಇದು ಕಾಫಿನ. ಟೀ ಎಲ್ಲ ಮಾಡ್ಕೊಂಡು ಕುಡಿತಾರೆ ಇದರಲ್ಲಿ. ಅಲ್ಲ ಸಾರಿ, ಕಾಫಿ ಇದು. ಇದು ಏಮ್ಟಕ್ಕೆ ಮುಂಚುದ್ದೇಡಿ?
ఈ చాలా మంచిది. అంజూరు.
ಏನೋ ಮೊಟ್ಟೆ ಗಾಯ್ಸ್. ಡ್ಯಾಡಿ ಏನಾದರೂ
ಏನು ಮಾತಾಡೋದು?
ಮೈಕೆ ಇಲ್ಲ ಗೈಸ್.
ಹಾಕೋಬಾ.
ಸಾರಿ ಕೂಡ ಆಗ್ಬಿಡ್ತದೆ ಎಲ್ಲ.
ನೂರು ರೂಪಾಯಿ ಹೆಚ್ಚಿಡಲ್ಲಪ್ಪ ಖರ್ಚಿಗೆ.
ಎಂತ ಎಲೆಕ್ಟ್ರಿಷನ್ ಅದ ಅಂಕಲ್.
ಕೂತ್ಕೋಬೇಡ.
ಕುತ್ಕೊಳ್ಳಿ ಅಂಕಲ್, ರೆಸ್ಟ್ ತಗೊಳ್ಳಿ ಸ್ವಲ್ಪ ಹೊತ್ತು.
ಬೆಸ್ಟ್.
ರೆಸ್ಟ್ ರೆಸ್ಟ್ ಇಲ್ವಾ?
ತೊಳ್ಕೊಬೇಡಿ ಎಳ್ನೀರ್ಲಿಕ್ಕೆ.
ರೆಸ್ಟ್ ಮಾಡಲ್ವಾ ನೀವು?
ಇಲ್ಲ, ಖರ್ಚು ಕಾಸು ಮಾಡ್ಕೊ.
ಇಟ್ಕೊಳ್ಳಿ ಅಂಕಲ್.
ಯಾವ ಕನ್ನಡನ ಇದು?
ತಗೊಳ್ಳಿ, ಏನಾಗಲ್ಲ.
ಇಟ್ಕಣ ಇಟ್ಕಣ.
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ತಗೊಳ್ಳಿ.
ಓಹೋ,
ಕೇಕ್ ಕಟ್ ಮಾಡಲ್ಲ ಅಂತವ್ರು.
ಹೌದೇನಾ?
ನಾ ಬರ್ತೀನಿ ಅಂತ ಹೇಳಿ ಮತ್ತೆ ಕಟ್ ಮಾಡೋದಲ್ಲ.
ಅವನ ಮಗಂದೆ ಮೊನ್ನೆ ಆಯ್ತಲ್ಲ. ಹ್ಞೂ, ಇಲ್ಲ ಬಂದ.
ಇನ್ನೊಬ್ಬ ಹಿರಿಯ ಒಂದು.
ಹಾಂ.
ಒಂದು ಐತಿ, ಅಣ್ಣ ಒಂದು ಆಗೈತಿ.
ಅದಕ್ಕೆ ರೊಕ್ಕ. ಹ್ಞೂ.
ಆಡ ಕಿಂದ ಗರ್ಲೇಶಿಂಡೇವಿ. ಹುಷಾರ ಅಂಕಲ್, ನೋಡ್ಕೊಂಬನ್ನಿ. ಸೊ ಗೈಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ subscribe to Jishika Ramki double one seven.